Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಕೆಲವೊಬ್ಬರು ತುಂಬ ಜನ ಕೇಳ್ತಾರೆ, ಕೆಲವೊಂದಷ್ಟು ನನಗೆ ತುಂಬ ಪರ್ಟಿಕ್ಯುಲರಾಗಿ ವ್ಯೂವರ್ಸ್ ಕೇಳ್ತಾಯಿದ್ರು, ಏನಂದರೆ ಮನಿ ಸೇವಿಂಗ್ ಬಗ್ಗೆ ಹೇಳ್ತೀರಾ, ಸಿಂಪಲಾಗಿ ಹೇಳ್ತೀರಾ, ತುಂಬ ಈಸಿಯಾಗಿರುತ್ತೆ ನೀವು ಮನಿ ಸೇವಿಂಗ್ ಹೇಳುವಂಥದ್ದು, ಅದನ್ನು ಡೈಲಿ ಒಂದು ವೀಡಿಯೋದಲ್ಲಿ ನೀವು ಹೇಳ್ತಾ ಹೋಗಿ ಅಂತ ಹೇಳಿ ಕೇಳಿದ್ರಿ. ಈ ಮಧ್ಯೆ ನನಗೆ ಆ ವಿಡಿಯೋಸ್ನ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ಓಕೆ ಪರವಾಗಿಲ್ಲ, ಇವಾಗ ನೋಡಿಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹೇಳುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಹೆಣ್ಮಕ್ಳು ಆರಾಮ್ಸೆ ನಾವು ಅಮೌಂಟ್ನ ಸೇವ್ ಮಾಡ್ಬೋದು. ನಾವು ಮನೆಯಲ್ಲೇ ಕುತ್ಕೊಂಡು ಸೇವಿಂಗ್ಸ್ನ ಮಾಡ್ಬೋದು, ಹಾಗೆ ಅದನ್ನು ನಮಗೆ ಅರ್ನಿಂಗ್ಸ್ ಆಗು ಕೂಡ ನಾವು ಕನ್ವರ್ಟ್ ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳಿ ಹೇಳ್ತೀನಿ. ಈ ಚಿಕ್ಕ ಪುಟ್ಟ ಒಂದು ಟಿಪ್ಸ್ ಆಗಿರ್ಬೋದು, ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಸೇವಿಂಗ್ಸ್ ಬಗ್ಗೆ ಹೇಳೋದಾದರೆ ನೋಡಿ, ನಾನು ಫಸ್ಟ್ ಇವಾಗ ಸೇವಿಂಗ್ಸ್ ಬಗ್ಗೆ ನಿಮಗೆ ಏನು ಹೇಳ್ತೀನಿ ಅಂದರೆ, ಯಾವಾಗಲೂ ಕೂಡ ನೀವು ಸೇವಿಂಗ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮೈಂಡಲ್ಲಿ ಬಂತು ಅಂದರೆ ಆಟೋಮೆಟಿಕ್ಲಿ ಮಾಡಬೇಕಂತ ಅನಿಸುತ್ತೆ, ಆಯಿತಾ? ಆದರೆ ಕೆಲವೊಬ್ಬರಿಗೆ ಅದನ್ನು ರೆಗ್ಯುಲರಾಗಿ ಫಾಲೋ ಮಾಡೋದಕ್ಕಾಗಲ್ಲ. ಆದರೆ ನಾವು ಒಂದು ಕರೆಕ್ಟಾಗಿ ನಾವು ಇಲ್ಲ ನಾವು ಮಾಡಲೇಬೇಕು ಅನ್ನೋ ಒಂದು ಹಠದಲ್ಲಿ ನಾವು ಯಾವುದಾದ್ರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದಾಗ ಅದರಲ್ಲಿ ಪ್ರತಿಫಲ ಸಿಗುತ್ತೆ. ಹಾಗಾಗಿ ಸೇವಿಂಗ್ಸ್ ಆದ್ರೂ ಅಷ್ಟೇ, ನೀವು ಒಂದು ಹಠ ಇಟ್ಕೊಂಡು ಇಲ್ಲ ನಾನು ಸೇವಿಂಗ್ಸ್ ಮಾಡಲೇಬೇಕು, ಈ ಒಂದು ಹಠ ಇದ್ದರೆ ಮಾತ್ರ ನಮಗೆ ಯಾವುದೇ ಒಂದು ಕೆಲಸದಲ್ಲಿ ನಮಗೆ ಅದರಲ್ಲಿ ಸಕ್ಸಸ್ ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಸೇವಿಂಗ್ ಮಾಡಬೇಕಾದ್ರೂ ಅಷ್ಟೇ ನಮ್ಗೆ ಒಂದು ಹಠ ಇರಬೇಕಿಲ್ಲ, ನಾವು ಯಾವುದೇ ಕಾರಣಕ್ಕೂ ಇದನ್ನು ಬ್ರೇಕ್ ಮಾಡಲ್ಲ, ಈ ಸೇವಿಂಗ್ನ ನಾನು ಮಾಡೇ ಮಾಡ್ತೀನಿ, ಇಷ್ಟು ದಿನದವರೆಗೂ ನಾನು ಮಾಡ್ತೀನಿ ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡಿದರೆ ಮಾತ್ರ ನಿಮಗೆ ಸೇವಿಂಗ್ ಅನ್ನೋದಾಗುತ್ತೆ, ಆಯಿತಾ? ನಾನು ಯಾವ ರೀತಿ ಮಾಡ್ತಿದ್ದೀನಿ ಮತ್ತು ಯಾವ ಥರ ಮಾಡ್ಬೋದು ಅಂತಲೂ ಕೂಡ ಹೇಳ್ತೀನಿ. ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಿಮಗೆ ಡೈಲಿ ನಾವು ಯಾವ ಥರ ಮಾಡ್ಬೋದು ಅದನ್ನು ಹೇಳ್ತೀನಿ, ಆಯಿತಾ? ನಾವು ಕೆಲವೊಂದು ಮಿಸ್ಟೇಕ್ಸ್ನ ಮಾಡ್ತೀವಿ, ಹಾಗೆ ಕೆಲವೊಂದಷ್ಟು ಖರ್ಚನ್ನ ಜಾಸ್ತಿ ಮಾಡ್ಕೋತೀವಿ ನಮ್ಮ ಲೈಫ್ ಸ್ಟೈಲಲ್ಲಿ ಡೈಲಿ ಕೂಡ. ಅದನ್ನು ಯಾವ ರೀತಿ ಕಟ್ ಡೌನ್ ಮಾಡೋದು, ಹಾಗೆ ಯಾವ ರೀತಿ ನಾವು ಅಮೌಂಟ್ನ ಎಲ್ಲೆಲ್ಲಿ ಸೇವ್ ಮಾಡ್ಬೋದು ಅಂತ ಹೇಳಿ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ವೇಸ್ಟ್, ಓಕೆನಾ? ಸೊ ವೇಸ್ಟ್ ಅಂತ ಬಂದರೆ ನಾವು ಒಂದು ಹಾಲು ಪ್ಯಾಕೆಟ್ ತೊಗೊಂಬರ್ತೀವಿ ಅಂತ ಅಂದ್ಕೊಳ್ಳಿ. ಹಾಲು ಪ್ಯಾಕೆಟ್ನ ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಬಿಸಾಕ್ಬಿಡ್ತೀವಿ. ಸೊ ಬಿಸಾಕೋ ಬದಲು ಅದನ್ನು ನಾವು 1 ಮಂತ್ವರೆಗೂ ಕೂಡ ಅದನ್ನು ಹಾಗೆ ಕಲೆಕ್ಟ್ ಮಾಡಿ ಇಟ್ಕೋಬೇಕಾಯ್ತಾ. ಸೊ ಅದಾದಮೇಲೆ ಕೆಲವೊಂದಷ್ಟು ನಾವು ಚಿಕ್ಕ ಚಿಕ್ಕ ಐಟಮ್ಸ್ ತರ್ತೀವಿ. ಏನಂತ ಅಂದರೆ ಇವಾಗ ಆನ್ಲೈನಲ್ಲಿ ಏನಾದರೂ ಶಾಪಿಂಗ್ ಮಾಡ್ತೀವಿ, ಇವಾಗ ಏನೋ ಝೊಮ್ಯಾಟೊ, ಸ್ವಿಗ್ಗಿ ಅಂತಂದೆಲ್ಲ ಬಂದುಬಿಟ್ಟಿದೆ. ಸೊ ಅಲ್ಲಿ ನಾವು ಏನಾರು ತರಿಸ್ಕೊತೀವಿ, ಅದು ಬಾಕ್ಸಸ್ ಇರುತ್ತೆ. ಇಲ್ಲಾಂದರೆ ಒಂದು ಚಿಕ್ಕ ಮೆಂಥೋಪ್ಲಸ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಒಂದು ವಾಟರ್ ಬಾಟ್ಲ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಯಾವುದೇ ಒಂದು ಮೆಂಥೋಪ್ಲಸ್ ಚಿಕ್ಕ ಒಂದು ಡಬ್ಬಿ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳೋದು, ಆಯಿತಾ?
ಸೊ ಯಾವುದೇ ಒಂದು ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ನಮಗೆ ವೇಸ್ಟೇಜ್ ಅಂತ ಏನಂತೀವೋ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಳೋದು. ಸೊ ಅದನ್ನು 1 ಮಂತ್ವರೆಗೂ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದನ್ನು ನಾವೇನಾದರೂ ಗುಜ್ರಿ ಐಟಮ್ಸ್ ಎಲ್ಲ ಇವಾಗ ಮನೆ ಮುಂದೆ ಮಾರೋದಕ್ಕೆ ಬರ್ತಾರೆ, ಇಲ್ಲಾಂದರೆ ಅದರದ್ದೇ ಒಂದು ಸ್ಟಾಲ್ಸ್ ಇರುತ್ತೆ, ಅಲ್ಲೋಗಿ ಮಾರಿದ್ವಿ ಅಂತ ಅಂದ್ಕೊಳ್ಳಿ. ಅಟ್ಲೀಸ್ಟ್ ಅಂದರೂ ಕೂಡ ನಮಗೆ ಒಂದು 300 ಬಂತು ಅಂತ ಅಂದ್ಕೊಳ್ಳಿ, ಇಲ್ಲ ಕಡಿಮೆ ಅಂದರೂ ಒಂದು 200 ಬಂತು ಅಂತಲೇ ಅಂದ್ಕೊಳ್ಳಿ. ಸೊ ಅದು ಬಂದಿರೋಂಥ ಅಮೌಂಟು ಒನ್ ಮಂತ್ವರೆಗೂ ಕಲೆಕ್ಟ್ ಮಾಡಿ ಈ ಅಮೌಂಟ್ನ ನಾವು ಒಂದು ಕಡೆ ಸ್ಟೋರೇಜ್ ಮಾಡ್ಬೋದು, ಆಯಿತಾ? ಸೊ ಅದಾದಮೇಲೆ ನೆಕ್ಸ್ಟ್ ಕರೆಂಟ್. ಸೊ ಕರೆಂಟು ಕೆಲವೊಬ್ಬರಿಗೆ ಇವಾಗ ಏನಂದರೆ ಒಬ್ಬೊಬ್ರದ್ದು ಫ್ರೀ ಇದೆ, ಒಬ್ಬೊಬ್ರಿಗೆ ಫ್ರೀ ಇಲ್ಲ. ಸೊ ಫ್ರೀ ಇಲ್ಲದೆ ಇರೋರ್ಗೆ ಹೇಳ್ತೀನಿ, ಮಂತ್ಲಿ ನಿಮಗೆ ಒಂದು 500 ರೂಪಾಯಿ ಬರ್ತಾ ಇದೆ ಕರೆಂಟ್ ಅಂತ ಅಂದ್ಕೊಳ್ಳಿ. ಸೊ ನಾವು ಏನು ಮಾಡ್ತೀವಿ ಅಂದರೆ ಕೆಲವೊಂದು ಸಲ ಕರೆಂಟು ನಮ್ಗೆ ಅನ್ನೆಸೆಸರಿಯಾಗಿ ಯೂಸ್ ಮಾಡ್ತಿರ್ತೀವಿ. ಅಂದರೆ TV ಹಾಕೋದು, ಎಲ್ಲರೂ ಹೋಗಿ ಕುತ್ಕೊಂಡ್ಬಿಡೋದು, ಇಲ್ಲ TV ಹಾಕೋದು, ಇಲ್ಲ ಏನಾದ್ರು ಕೆಲಸ ಮಾಡೋದು, ಇಲ್ಲ ಫ್ಯಾನ್ ಹಾಕೋದು, ಅದು ಯೂಸೇ ಇರಲ್ಲ. ಮತ್ತು ಒಂದು ಲೈಟ್ಸ್ ಹಾಕೋದು, ಅದನ್ನು ಯೂಸೇ ಮಾಡ್ಕೊಳ್ಳೋಣ, ಅಂದರೆ ಅಲ್ಲಿ ಯಾರೂ ಇರೋದೇ ಇಲ್ಲ, ಸುಮ್ಮನೆ ಆನ್ ಮಾಡೋದು ಬಿಡೋದೆಲ್ಲ ಮಾಡ್ತಿರ್ತೀವಿ. ಆ ಥರ ಎಲ್ಲ ಕಟ್ ಡೌನ್ ಮಾಡ್ಬೇಕು ನಾವೀಗ. ಒಂದು 500 ರೂಪಾಯಿ ನಮ್ಗೆ ತಿಂಗಳ ಬರ್ತಿದೆ ಅಂತ ಅಂದ್ಕೊಳ್ಳಿ, ಅದನ್ನು ಟಾರ್ಗೆಟ್ನ ನಾವು 400 ರೂಪಾಯಿ ಬರೋ ಥರ ನೆಕ್ಸ್ಟ್ ಮಂತ್ ನಾವು 400 ರೂಪಾಯಿ ಬರೋ ಥರ ಮಾಡಬೇಕಪ್ಪ, 100 ರುಪೀಸ್ ಆದರೂ ಕಡಿಮೆ ಆಗಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು 100 ರುಪೀಸ್ ಕಡಿಮೆ ಆಗೋ ಥರ ನಮಗೆ ಬಂದುಬಿಡುತ್ತೆ ಯಾವ್ಯಾವ ಥರ ಮಾಡ್ಬೋದು ಅಂತ. ಸೊ ಅದನ್ನು ಯೂಸ್ ಮಾಡಿಕೊಂಡು 100 ರುಪೀಸ್ ಕಡಿಮೆ ಬರೋ ಥರ ಮಾಡ್ಕೊಳೋದು. ಇದರಲ್ಲಿ ನಮಗೆ ಎಷ್ಟು ಲೆಸ್ ಆಯಿತು, 100 ರುಪೀಸ್ ಲೆಸ್ ಆಯಿತು, ಆಯಿತಾ? ಈ 100 ರುಪೀಸ್ ನಮ್ಗೆ ಸೇವಿಂಗ್ ಆದಂಗೆ. ಹಾಗೇನೆ ವಾಟರ್, ಇವಾಗ ಕೆಲವೊಂದು ಕಡೆ ಏನಾಗಿದೆ ಅಂದರೆ ವಾಟರ್ ಬಿಲ್ಲೆಲ್ಲ ಬರ್ತಾ ಇರುತ್ತೆ. ಸೊ ನಮ್ಮ ದಾವಣಗೆರೆಯಲ್ಲಿ ಕೆಲವೊಂದು ಕಡೆ ಬರ್ತಾ ಇದೆ, ಕೆಲವೊಂದು ಕಡೆ ಬರ್ತಾ ಇಲ್ಲ. ವಾಟರ್ ಬಿಲ್ಲು ಒಂದು 500 ರೂಪಾಯಿನೇ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ. ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ನೀರನ್ನು ತುಂಬ ವೇಸ್ಟ್ ಮಾಡ್ತಾ ಇರ್ತೀವಿ. ತುಂಬ ಅಂದರೆ ತುಂಬಾ ವೇಸ್ಟು. ಯಾಕೆ ಗೊತ್ತಾ, ನಾವು ಸುಮ್ಮನೆ ಸಿಂಕ್ ಆನ್ ಮಾಡಿಬಿಡೋದು, ಸುಮ್ಮನೆ ನೀರು ಫೋಲ್ ಆಗೋದು, ಇಲ್ಲ ಪಾತ್ರೆ ತೊಳೆಯೋದಕ್ಕಂತ ಸಿಂಕ್ ಆನ್ ಮಾಡ್ಕೊಂಡ್ಬಿಡೋದು, ಸುಮ್ಮನೆ ನೀರು ವೇಸ್ಟೇಜ್ ಆಗೋದು, ಈ ಥರ ಸುಮ್ಮನೆ ವೇಸ್ಟೇಜ್ ಮಾಡಿ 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 ಜಾಸ್ತಿ ನೀರು ಮತ್ತೆ ಸ್ಟಾಕ್ ಮಾಡ್ಕೊತ ಹೋಗ್ತೀವಿ, ಮತ್ತು ಬಿಲ್ ಆಗೇ ಆಗುತ್ತೆ ಅಲ್ವಾ? ಅದ್ರ ಬದಲು ವೇಸ್ಟ್ ಆಗುವಂಥ ನೀರನ್ನ ಸ್ಟಾಪ್ ಮಾಡಿದರೆ ನಮಗೂ ಕೂಡ ಯೂಸ್ ಆಗುತ್ತೆ, ಹಾಗೆ ನಾಳೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಯೂಸ್ ಆಗುತ್ತೆ. ಹಾಗಾಗಿ ನೀರನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ನೀವು ಅಮೌಂಟನ್ನು ಇವಾಗ 500 ರೂಪಾಯಿ ಬರ್ತಾ ಇದೆ ಅಂದರೆ ಅಲ್ಲಿ ಒಂದು 380 ರೂಪಾಯಿ ಬರೋ ಥರ ಮಾಡ್ಕೊಳ್ಳಿ, ಆಯಿತಾ? 380 ರೂಪಾಯಿ ಬಂತು ಅಂದರೆ ಅಲ್ಲಿ ಲೆಸ್ ಅಮೌಂಟ್ ನಮಗೆ ಎಷ್ಟು ಸಿಗುತ್ತೆ ಅಂದರೆ 120 ರೂಪಾಯಿ ನಮಗೆ ಇಲ್ಲಿ ಸೇವ್ ಆಗುತ್ತೆ, ಆಯಿತಾ? ಇದು ಇಲ್ಲಿ 200 ರುಪೀಸ್ ನಮಗೆ ಬರ್ಸಿ ಇಲ್ಲಿ ಒಂದು 200 ರೂಪಾಯಿ ಸೇವ್ ಆಗಿದೆ, ಆಯಿತಾ? ನಮಗೆ 200 ರೂಪಾಯಿ ಸೇವ್ ಆಗಿದೆ. ಹಾಗೆ ಇಲ್ಲಿ ಇವೆರಡೂ ಸೇರಿ ನಮಗೆ ಒಂದು 220 ರೂಪಾಯಿ ಅಮೌಂಟು ಇಲ್ಲಿ ಸೇವ್ ಆಗುತ್ತೆ, ಆಯಿತಾ? ಅದಾದಮೇಲೆ ನಾವು ಮಾಡುವಂಥದ್ದಂದರೆ ಒಂದು ಡೈಲಿ ಖರ್ಚಂದರೆ ನಮಗೆ ಒಂದು ಹಾಲು. ಸೊ ಹಾಲು ಇಲ್ದಂಗೆ ನಮ್ಮ ಮನೇಲಿ ಏನೂ ನಡೆಯಲ್ಲ. ಸೊ ಹಾಲು ಕೆಲವೊಬ್ರು ಏನಾಗುತ್ತೆ ಅಂದರೆ ಹಾಲಿದ್ದರೆ ಸಾಕು, ಸುಮ್ಮನೆ ಎನಿ ಟೈಮ್ ಟೀ ಮಾಡ್ಕೊಂಡು ಕುಡಿಯೋದು ಕುಡಿಯೋದು. ಎಕ್ಸಾಂಪಲ್ ನಮ್ಮ ಮನೇಲೇ ಇದ್ದಾರೆ, ಆಯಿತಾ? ಸೊ ಟೀ ಮಾಡ್ಕೊಂಡು ಕುಡಿತಾನೆ ಇರ್ತೀವಿ. ಅದ್ರ ಬದಲು ಆ ಟೀನ ಇವಾಗ ಒನ್ ಟೈಮ್ ಇವಾಗ ಒಂದು ಅರ್ಧ ಲೀಟ್ರ್ ಹಾಲು ತರ್ತೀವಿ ಅಂದರೆ ಅದಕ್ಕೆ ಒಂದು 28 ರೂಪಾಯಿ ಆಗುತ್ತಲ್ವ? ಸೊ 28 ರೂಪಾಯಿ ಹಾಲನ್ನ ಅಕಸ್ಮಾತ್ ನಮ್ಮಲ್ಲಿ ಫ್ರಿಡ್ಜ್ ಇದೆ ಅಂದರೆ 2 ದಿನಕ್ಕಾಗೋಷ್ಟು ನಾವು ಅದನ್ನು ಉಪಯೋಗಿಸ್ಕೋಬೋದು. ಯಾಕಂದರೆ ಒಂದು ದಿನಕ್ಕೆ 2 ಟೈಮ್ ಟೀ ಮಾಡಿಕೊಂಡು ಇನ್ನು ಉಳ್ಕಿರೋ ಹಾಲು ತೆಗ್ದಿಟ್ಟರೆ ನೆಕ್ಸ್ಟ್ ಡೇ 28 ರೂಪಾಯಿ ನಮಗೆ ಉಳಿಯುತ್ತೆ, ಆಯಿತಾ? ಈ 28 ರೂಪಾಯಿ ಉಳಿಯುತ್ತೆ. ಒಂದು ದಿನಕ್ಕೆ ನಾವು 28 ರೂಪಾಯಿ ಖರ್ಚು ಮಾಡಿಕೊಂಡ್ರೆ 2 ದಿನಕ್ಕೆ ಆಗೋಷ್ಟು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಇದರಲ್ಲೇ ನಾವು ಮೊಸರು, ಕೆಲವೊಬ್ಬರಿಗೆ ಮೊಸರಿಲ್ಲ ಅಂದ್ರೆ ಊಟ ಮಾಡೋಕ್ಕಾಗಲ್ಲ. ಸೊ ಮೊಸರು ಬೇಕೇ ಬೇಕಂತ ಹೇಳ್ತಾರೆ. ಒಂದು ಡೈಲಿ ಒಂದು ಅರ್ಧ ಲೀಟ್ರ್ ಮೊಸರು ತೊಗೊತೀವಿ. ಸೊ ಅರ್ಧ ಲೀಟ್ರ್ ಮೊಸರು ತೊಗೊಂಡ್ರೆ ಅದಕ್ಕೂ ಕೂಡ 28 ರೂಪಾಯಿ ನಂದಿನಿ ಮೊಸರು ಬಂದುಬಿಟ್ಟು. ಸೊ ಅರ್ಧ ಲೀಟ್ರ್ ಮೊಸರು ತೊಗೊಂಡಾಗ ಅದ್ರ ಬದಲು ನಾವು ಅರ್ಧ ಲೀಟ್ರ್ ಮೊಸರನ್ನ ಇಲ್ಲಿ ಲೆಸ್ ಮಾಡಿ ಇಲ್ಲಿರೋ ಹಾಲಲ್ಲೇ ನಾವು ಮೊಸರನ್ನ ಮಾಡಿಕೊಂಡ್ರೆ ನಮಗಿಲ್ಲಿ 28 ರೂಪಾಯಿ ಮತ್ತೆ ಇಲ್ಲಿ ಸೇವ್ ಆಗುತ್ತೆ. ಸೊ ನೀವು ಈ ಥರನಾದರೂ ಸೇವ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ದಿನ ತಂದಿರೋಂಥ ಹಾಲನ್ನ 2 ದಿನಕ್ಕೆ ಯೂಸ್ ಮಾಡಿಕೊಂಡ್ರೆ, ಅಕಸ್ಮಾತ್ ಫ್ರಿಡ್ಜ್ ಇದ್ದರೆ ಮಾತ್ರ ಯೂಸ್ ಮಾಡಿಕೊಂಡ್ರೆ ನಿಮಗೆ ಈ 28 ರೂಪಾಯಿ ಸೇವ್ ಆಗುತ್ತೆ, ಆಯಿತಾ? ಅಕಸ್ಮಾತ್ ಫ್ರಿಡ್ಜ್ ಇಲ್ಲ ಅಂದರೆ ಅರ್ಧ ಲೀಟ್ರ್ ಮೊಸರನ್ನ ಮಾಡ್ಕೊಂಡ್ಬಿಟ್ರೆ ಈ ಕಡೆ ಊಟ ಮಾಡೋಕ್ಕಾಗುತ್ತೆ. ಅಕಸ್ಮಾತ್ ಬೇಕು ಅಂದರೆ ಮಜ್ಜಿಗೆ ಅದು ಇದು ಏನಿರುತ್ತೆ ಅದನ್ನು ಮಾಡ್ಕೋಬೋದು. ಹಾಗಾಗಿ ಒಂದು ತಿಂಗಳಿಗೆ ನಮಗಿಲ್ಲಿ ಎಷ್ಟು ಸೇವ್ ಮಾಡ್ಕೋತೀವಿ ಅನ್ನೋ ಹಾಗಿದ್ರೆ ನಾವು ಒಂದು ತಿಂಗಳಿಗೆ ಒಂದು 280 ರೂಪಾಯಿ ಸೇವ್ ಮಾಡ್ಕೋತೀವಿ ಅಂತ ಅಂದ್ಕೊಳ್ಳಿ, ಆಯಿತಾ? 280 ರೂಪಾಯಿ ಸೇವ್ ಮಾಡ್ಕೋತೀವಿ. ಬರೀ 10 ಪ್ಯಾಕೆಟಿನ ಲೆಕ್ಕ ಹೇಳಿದ್ದೀನಿ, ಆಯಿತಾ? 280 ರೂಪಾಯಿ ಸೇವ್ ಆಗುತ್ತೆ. ಅದಾದಮೇಲೆ ನಮಗೆ ಶಾಪಿಂಗ್. ಸೊ ಶಾಪಿಂಗ್ ಅಂದರೆ ಯಾರಿಗೆ ತಾನೇ ಹುಚ್ಚಿಲ್ಲ, ಎಲ್ರಿಗೂ ಇಷ್ಟ ಶಾಪಿಂಗ್ ಅಂದ್ರೇ ಇಷ್ಟ. ಶಾಪಿಂಗ್ ಅಂದರೆ ಹೆಣ್ಮಕ್ಳಿಗೆ ಒಂದು ಹೇರ್ ಆಕ್ಸೆಸರಿ ಆಗಿರ್ಬೋದು, ಇಲ್ಲ ಬ್ಯೂಟಿ ಪ್ರಾಡಕ್ಟ್ ಆಗಿರ್ಬೋದು ಅಲ್ವಾ? ಸೊ ಈ ಥರದ ಖರ್ಚುಗಳನ್ನ ನಾವು ಮಾಡ್ತೀವಿ. ಅದು ಇವಾಗಂತೂ ಫೋನ್ ನೋಡೋದು ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ, ಅದು ನೋಡಿ ನೋಡಿ ಖರ್ಚು ಮಾಡ್ತೀವಿ. ಅದಕ್ಕೊಂದು 500 ರೂಪಾಯಿ ಇಟ್ಕೊಳ್ಳಿ ತಿಂಗಳಿಗೆ, ಆಯಿತಾ? ಬ್ಯೂಟಿ ಪಾರ್ಲರು ಅದು ಇದು ಅಂತ ಹಾಳ ಮೂಳ ಇದರಲ್ಲೇ ಲೋ ಬಜೆಟಲ್ಲೇ ಮಾಡ್ಕೊತೀವಿ ಅಂದರೆ ಒಂದು 500 ರೂಪಾಯಿ ಬೇಡ, ಅದನ್ನು ನಾವು ಸೇವ್ ಮಾಡ್ಕೊಂಬಿಡೋಣ, ಇದನ್ನು ಬೇಡಪ್ಪ ನಮಗೆ, ಇದನ್ನು ಸೇವ್ ಮಾಡಬೇಡ, ಆಯಿತಾ? 500 ರೂಪಾಯಿ ಸೇವ್ ಆಯಿತು. ಅದಾದಮೇಲೆ ನಮಗೆ ಔಟಿಂಗ್ ಅಂದರೆ ವೀಕೆಂಡ್ ಔಟಿಂಗ್ ಅಂತ ಎಲ್ಲ ಹೋಗ್ತಿರ್ತಾರಲ್ವ ಈ ಕಡೆ, ಇವಾಗೆಲ್ಲ ಅದು ತುಂಬ ಟ್ರೆಂಡ್, ವೀಕೆಂಡ್ ಬಂದ ತಕ್ಷಣವೇ ಔಟಿಂಗ್ ಹೋಗೋವಂಥದ್ದು. ಸೊ ಒಂದು ವೀಕಿಗೆ ನಾವು ಅಟ್ಲೀಸ್ಟ್, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬಜೆಟ್ ಹೇಳ್ತಾ ಇದ್ದೀನಿ, ಒಂದು 500 ರೂಪಾಯಿ ತೊಗೊಳ್ಳಿ. ಹೊರಗಡೆ ಹೋಗಿರ್ತೀವಿ, ಮಕ್ಕಳು ಮರಿಯನ್ನು ಕರ್ಕೊಂಡು ಏನೋ ಒಂದು ತಿನ್ಕೊಂಡು ಏನೋ ಒಂದು ಶಾಪಿಂಗ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಬರ್ತೀವಿ ಅಂತ ಅಂದ್ಕೊಳ್ಳಿ. ಒಂದು ವಾರಕ್ಕೆ 500 ರೂಪಾಯಿ ಆದರೆ ಅದೇ ನಾವು 4 ವಾರಕ್ಕೆ ಲೆಕ್ಕ ಹಾಕೊಳ್ಳಿ. 4 ವಾರಕ್ಕೆ ಎಷ್ಟಾಯಿತು? 2000 ಅಮೌಂಟು ಇಲ್ಲ ಆಯಿತು ನಮಗೆ ಅಲ್ವಾ? 2000 ಅಮೌಂಟು. ಅದೇ ಬೇಡಪ್ಪ ನಮಗೆ, ಇದೇ ಅಮೌಂಟನ್ನೇ ಸೇವ್ ಮಾಡೋಣ ಆಯಿತಾ? 2,000 ರೂಪಾಯಿ ಸೇವ್ ಮಾಡೋಣ ಇದನ್ನು. ಇಲ್ಲಿ ಎಷ್ಟಾಯಿತು ಟೋಟಲ್? ಇಷ್ಟೇ ನಾನು ಹೇಳ್ತಾ ಇರೋದು, ಜಾಸ್ತಿ ನಾನು ಹೇಳ್ತಾ ಇಲ್ಲ. ಮನೇಲಿ ಎಷ್ಟೆಷ್ಟು ಖರ್ಚಾಗ್ತಿದೆ, ಏನೇನಾಗ್ತಿದೆ ಅಂತ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆಗಳಲ್ಲಿ, ಓಕೆನಾ? ಇದರಲ್ಲಿ ಎಷ್ಟು ಸೇವ್ ಆಗಿದೆ ಅಂತ ಹೇಳ್ತೀನಿ ನೋಡಿ. 0 5 6 7 6 7 8 10 12 3, 3,200 ರೂಪಾಯಿ ಸೇವ್ ಆಯಿತು. ಆಯಿತಾ? 3,200 ರೂಪಾಯಿ ಸೇವ್ ಆಯಿತು. ಅದೇ ನಾವು ಒಂದು ತಿಂಗಳಿಗೆ 3,200 ರೂಪಾಯಿ ಸೇವ್ ಮಾಡಿದ್ದೀವಂದರೆ ಅದು ಒಂದು ವರ್ಷಕ್ಕೆ ತೊಗೊಳ್ಳಿ ಎಷ್ಟಾಗುತ್ತೆ ಅಂತ ಲೆಕ್ಕ ಮಾಡ್ಕೊಳ್ಳಿ ನೋಡೋಣ. 3,200 ರೂಪಾಯಿ ನಾವು ಒಂದು ತಿಂಗ್ಳಿಗೆ ಸೇವ್ ಮಾಡಿದ್ವಿ ಅಂದರೆ, ಅದೇ 12 ತಿಂಗ್ಳಿಗೆ ಸೇವ್ ಮಾಡಿದರೆ, ಅಂದರೆ ಒಂದು ವರ್ಷಕ್ಕೆ ಸೇವ್ ಮಾಡಿದರೆ ನಾವು ಸೇವ್ ಮಾಡುವಂಥ ಅಮೌಂಟು 38,400 ರೂಪಾಯಿ ಅಮೌಂಟನ್ನ ನಾವು ಸೇವ್ ಮಾಡ್ತೀವಿ. ನಾವೇನಾದರೂ ಹೊರಗಡೆ ಹೋಗಿದ್ವಾ ಕೆಲಸಕ್ಕೆ ಅಥವಾ ಏನಾದರೂ ಮಾಡಿದ್ವಾ? ಇಲ್ಲ ತಾನೆ. ಆಗ್ತಾ ಇರೋಂಥ ಖರ್ಚನ್ನೇ ಮಿತವಾಗಿ ಎಲ್ಲೆಲ್ಲಿ ಕಟ್ ಡೌನ್ ಮಾಡ್ಬೇಕು ಅಲ್ಲೆಲ್ಲಿ ಕಟ್ ಡೌನ್ ಮಾಡಿಕೊಂಡು ಮಾಡಿರೋಂಥದ್ದು. ಇಲ್ಲಪ್ಪ ಎಲ್ಲೋ ಒಂದು ಕಡೆ ನಾವು ಶಾಪಿಂಗಿಗೆ ಹೋಗ್ತೀವಪ್ಪ, ಏನೋ ಒಂದು ಹಬ್ಬ ಹರಿದಿನ ಬಂತು ಹೋಗಲಿ, ಅದ್ರ ಮೇಲೆ ಇಲ್ಲಿ ಇರೋವಂಥ 8,400 ರೂಪಾಯಿನೇ ಹೋಗ್ಬಿಡ್ಲಿ ವರ್ಷಕ್ಕೆ, ಬಟ್ಟೆಗಳಿಗೆ ಹೋಗ್ಬಿಡ್ಲಿ. ಎಷ್ಟು ಸೇವ್ ಆಯಿತು ಮತ್ತೆ ನಮಗಿಲ್ಲಿ? 30,000 ರೂಪಾಯಿ ಸೇವ್ ಆಯಿತು. ಇಷ್ಟು ಅಮೌಂಟನ್ನು ಮತ್ತೆ ನಾವು ಎಷ್ಟು ವೇಸ್ಟೇಜ್ ಮಾಡ್ತಾಯಿದ್ವಲ್ಲ. ಸೊ ಈ ಥರ ನೀವು ಸೇವಿಂಗ್ಸ್ ಮಾಡ್ಕೊತ ಹೋದರೆ ಖಂಡಿತವಾಗ್ಲೂ ಡೆಫಿನೆಟ್ಲಿ ನೀವು ಸೇವಿಂಗ್ಸ್ನ ಮಾಡೋದನ್ನು ಕಲಿತೀರ, ನೀವು ಕೂಡ ಸೇವ್ ಮಾಡ್ಕೋತೀರ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.